ಬಕ್ರೀದ್ನಲ್ಲಿ ಆಡುಗಳನ್ನು ರಕ್ಷಿಸಿದ ಜೈನರಿಗೆ ಒಂದು ಆತ್ಮೀಯ ಪತ್ರ. ನೀವು ಈ ಸೇವೆಯನ್ನು ವಿಸ್ತರಿಸಿದ್ರೆ ಅದು ಮುಗಿಯದಷ್ಟು ದೊಡ್ಡ ಪಟ್ಟಿ ಈ ದೇಶದಲ್ಲಿದೆ. ದರ್ಶನ್ ಮೊಂಡ್ಕರ್. ಇತ್ತೀಚೆಗೆ ದಿಲ್ಲಿಯಲ್ಲಿ ಜೈನ ಸಮುದಾಯದ ಕೆಲವರು ಮುಸ್ಲಿಮರ ಹಾಗೆ ಉಡುಪು ಧರಿಸ್ಕೊಂಡು ಹೋಗಿ 124 ಮೇಕೆಗಳನ್ನ ಖರೀದಿ ಮಾಡಿ ಅವುಗಳು ಬಕ್ರೀದ್ಗೆ ಬಲಿಯಾಗದಂತೆ ತಡೆದ್ರು ಅಂತ ಸುದ್ದಿಯಾಗಿತ್ತು. ಆ ಹಿನ್ನೆಲೆಯಲ್ಲಿ ಮುಂಬೈನ ಲೇಖಕ, ಸಾಮಾಜಿಕ ಕಾರ್ಯಕರ್ತ ದರ್ಶನ್ ಮೊಂಡ್ಕರ್ ಅವರು ಜೈನರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದ ವಿಡಿಯೋ ರೂಪ ಇಲ್ಲಿದೆ. ಆತ್ಮೀಯ ಜೈನರೇ, ಮೊಟ್ಟ ಮೊದಲನೇದಾಗಿ ನೀವು ಅದ್ಭುತ ಕೆಲಸವನ್ನ ಮಾಡಿದ್ದೀರಿ. ನೀವು ಹಳೆ ದೆಹಲಿಯ ಮಾರುಕಟ್ಟೆಗೆ ಮುಸ್ಲಿಮರಂತೆ ವೇಷ ಧರಿಸಿ ಹೋಗಿ 124 ಮೇಕೆಗಳನ್ನ ಬಕ್ರೀದ್ ಸಮಯದಲ್ಲಿ ಖರೀದಿ ಮಾಡಿ ಅವುಗಳನ್ನ ಬಲಿಯಾಗದಂತೆ ರಕ್ಷಣೆ ಮಾಡಿದ್ದೀರಿ. ಈಗ ತಾರ್ಕಿಕವಾಗಿ ಚರ್ಚೆ ಮಾಡೋದಾದ್ರೆ, ಈದ್ ಸಮಯದಲ್ಲಿ ಅಥವಾ ಇನ್ಯಾವುದೇ ಸಮಯದಲ್ಲಿ ಆಡುಗಳನ್ನ ಖರೀದಿ ಮಾಡೋಕೆ ಒಬ್ಬ ಮುಸಲ್ಮಾನನಂತೆ ವೇಷಭೂಷಣ ಧರಿಸಬೇಕಾಗಿಲ್ಲ. ನೀವು ಯಾವುದೇ ಮಾಂಸ ಮಾರುಕಟ್ಟೆಗೆ ಹೋಗ್ಬಹುದು, ಅವ್ರು ನಿಮಗೆ ಆಡನ್ನ ಮಾರ್ತಾರೆ. ಕಾರಣ ಅದವರ ಉದ್ಯಮ ಮತ್ತು ಅವರ ಆದಾಯದ ಮೂಲ. ಇದನ್ನ ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ನಿಮ್ಗೆ ಆಶ್ಚರ್ಯ ಆಗಬಹುದು. ನೀವು ಮುಸ್ಲಿಮರಲ್ಲದೆ ಇರುವಾಗ ಮೇಕೆಯನ್ನು ಯಾಕೆ ಖರೀದಿ ಮಾಡ್ತೀರಿ ಅಂತ ಯಾರೂ ನಿಮ್ಮನ್ನ ಕೇಳೋದಿಲ್ಲ. ಈ ಕಡೆಗಣಿಸಲಾಗದ ಸತ್ಯದ ಕುರಿತು ನಿಮಗೆ ತಿಳಿದಿಲ್ಲದೆ ಇರಬಹುದು. ನಿಮ್ಮ ಸಮಾಜದಲ್ಲಿ ಯಾವುದೇ ಇತರ ಸಮುದಾಯಗಳಿಗೆ ಮನೆ ಖರೀದಿ ಮಾಡೋಕೆ ನೀವು ಯಾವತ್ತಿಗೂ ಅನುಮತಿ ಕೊಡುವುದಿಲ್ಲ ಅಂತ ನನಗೆ ಗೊತ್ತಿದೆ. ಆದ್ರಿಂದ ನಿಮ್ಮ ಸಂಸ್ಕೃತಿಯನ್ನ ಹೊರತುಪಡಿಸಿ ಬೇರೆ ಸಂಸ್ಕೃತಿಗಳನ್ನ ತಿಳಿದುಕೊಳ್ಳದೆ ಇರುವುದನ್ನ ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ಲಾಜಿಕ್ ಅನ್ನೋದು ಭಾರತದಲ್ಲಿ ವಿದ್ಯುತ್ ಶಕ್ತಿಯಂತೆ, ಪ್ರತಿಯೊಬ್ಬರಿಗೂ ಅದು ಸಿಗೋದಿಲ್ಲ. ಅಲ್ಲದೆ ಖಂಡಿತವಾಗೂ ಎಲ್ಲಾ ಸಮಯದಲ್ಲೂ ಅದು ಇರೋದೇ ಇಲ್ಲ. ಈಗ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕಾದ ಸಮಯ. ನೀವು ಪಶ್ಚಿಮ ಮಹಾರಾಷ್ಟ್ರಕ್ಕೆ ಬಂದ್ರೆ ನಮ್ಮಲ್ಲಿ ಗ್ರಾಮ ದೇವತೆಯ ಜಾತ್ರೆ ಅಂತ ನಡೆಯುತ್ತೆ. ಆ ಜಾತ್ರೆ ಸಮಯದಲ್ಲಿ ಗ್ರಾಮ ದೇವತೆಯನ್ನ ಪೂಜಿಸಿದ ನಂತರ ಬೃಹತ್ ಮಟನ್ ಭೋಜನ ಇರುತ್ತೆ. ನನ್ನ ಅಂದಾಜಿನ ಪ್ರಕಾರ ಪ್ರತಿ ಮನೆಗೆ ಸುಮಾರು 4 ರಿಂದ 5 ಮೇಕೆಗಳನ್ನ ಕಡಿದು ಇಡೀ ಗ್ರಾಮ ಮತ್ತು ಅವರ ಸಂಬಂಧಿಕರನ್ನ ಈ ಪವಿತ್ರ ಭೋಜನದಲ್ಲಿ ಪಾಲ್ಗೊಳ್ಳೋಕೆ ಆಹ್ವಾನ ಕೊಡ್ಲಾಗತ್ತೆ. ಹಾಗಾಗಿ ನಿಮ್ಮ ಮುಂದಿನ ಭೇಟಿಯಲ್ಲಿ ಪಶ್ಚಿಮ ಮಹಾರಾಷ್ಟ್ರಕ್ಕೆ ಬಂದ್ರೆ ನೀವು ಊಹೆ ಮಾಡೋದಕ್ಕಿಂತ ಹೆಚ್ಚಿನ ಆಡುಗಳನ್ನ ನೀವು ಉಳಿಸಬಹುದು. ನೀವು ಬರೋದಾದ್ರೆ ನಾನೇ ನಿಮ್ಮನ್ನ ಹತ್ತಿರದ ಬಸ್ ನಿಲ್ದಾಣದಿಂದ ಕರೆದುಕೊಂಡು ಈ ಎಲ್ಲ ಹಳ್ಳಿಗಳಿಗೆ ಕರೆದೊಯ್ತೀನಿ ಅಂತ ಭರವಸೆ ಕೊಡ್ತೀನಿ. ನೀವು ಮೇಕೆಗಳನ್ನ ಉಳಿಸೋಕೆ ಪ್ರಯತ್ನ ಮಾಡಬಹುದು, ಆದ್ರೆ ನಿಮ್ಮ ಕೆಲಸದಲ್ಲಿ ನೀವು ವಿಫಲರಾದ್ರೆ ನಾನ್ ಮಾತ್ರ ರುಚಿಕರವಾದ ಮಟನ್ ಊಟಕ್ಕಾಗಿ ಎದುರು ನೋಡ್ತೀನಿ. ನೀವು ವಿಫಲರಾಗಬೇಕು ಅಂತ ನಾನು ಖಂಡಿತ ಬಯಸೋದಿಲ್ಲ. ದಯವಿಟ್ಟು ನನ್ನನ್ನ ತಪ್ಪಾಗಿ ಅರ್ಥೈಸ್ಕೊಳ್ಬೇಡಿ. ನಿಮ್ ಇದೇ ರೀತಿಯ ಸೇವೆಯ ಅಗತ್ಯವಿರುವ ಇತರ ಕೆಲವು ಸ್ಥಳಗಳು ಇಲ್ಲಿದೆ ನೋಡಿ. ಪಶ್ಚಿಮ ಬಂಗಾಳದಲ್ಲಿ ಅವರು ಕಾಳಿ ಮಾತೆಗೆ ಆಡುಗಳನ್ನ ಬೋಲಿ ಅಂದ್ರೆ ಬಲಿದಾನ್ ಅಂತ ಅರ್ಪಿಸ್ತಾರೆ. ವಿಶೇಷತಃ ಕಾಳಿಘಾಟ್ ದೇವಸ್ಥಾನದಲ್ಲಿ ನಿರಮಿಷ್ ಮಾಂಶೋ ಅಂದ್ರೆ ಮಟನ್ ಕರಿಯನ್ನ ಪವಿತ್ರ ಭೋಜನವಾಗಿ ನೀಡುತ್ತಾರೆ. ಮಹಾರಾಷ್ಟ್ರದ ಕರಾವಳಿ ಭಾಗದಲ್ಲಿ ಅಲ್ಲಿ ಅಗ್ರಿ ಕೋಲಿ ಸಮುದಾಯ ಗೌರಿ ದೇವಿಗೆ ಮಾಂಸ ಮತ್ತು ಮೀನುಗಳನ್ನ ಅರ್ಪಿಸುತ್ತೆ. ಹೆರಾತ್ ಅಥವಾ ಮಹಾಶಿವರಾತ್ರಿ ಸಮಯದಲ್ಲಿ ಕಾಶ್ಮೀರಿ ಪಂಡಿತರ ಮನೆಗಳಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹ ಆಚರಿಸ್ತಾರೆ. ಅವರು ಹಬ್ಬದ ಸಮಯದಲ್ಲಿ ಮೀನು ಮತ್ತು ಕುರಿಗಳನ್ನ ಅರ್ಪಿಸ್ತಾರೆ. ನಂತರ ನೀವು ಇತರ ದೇಶಗಳಿಗೆ ಮಾಂಸವನ್ನ ರಫ್ತು ಮಾಡುವ ಅಲ್ ಕಬೀರ್ನಂತಹ ಕಂಪನಿಗಳನ್ನ ಖರೀದಿ ಮಾಡಬಹುದು ಮತ್ತು ಅವುಗಳನ್ನ ಮುಚ್ಚಿಬಿಡ್ಲೂಬಹುದು. ಈ ಮಾಂಸ ರಫ್ತು ಸಂಸ್ಥೆಗಳಲ್ಲಿ ಹೆಚ್ಚಿನವುಗಳ ಮಾಲೀಕರು ಯಾರು ಅಂತ ನನಗೆ ಯಾವುದೇ ಸುಳಿವಿಲ್ಲ, ನಿಜವಾಗಿಯೂ ನನಗೆ ಗೊತ್ತಿಲ್ಲ. ನೀವು ಈ ಸೇವೆಯನ್ನ ವಿಸ್ತರಿಸೋಕ್ ಹೊರಟ್ರೆ ಇಂತಹ ಸ್ಥಳಗಳ ಪಟ್ಟಿ ಮುಗಿಯೋದೇ ಇಲ್ಲ. ನೀವು ಈಗಲೇ ಈ ಸೇವೆಯನ್ನ ಪ್ರಾರಂಭ ಮಾಡಿದ್ರೆ ಮುಂದಿನ ವರ್ಷ ಇದೇ ಸಂದರ್ಭದಲ್ಲಿ ನೀವು ಭಾರತದಲ್ಲಿನ ಇಂತಹ ಎಲ್ಲ ಸ್ಥಳಗಳನ್ನ ಹಾಗೂ ಘಟನೆಗಳನ್ನ ಕವರ್ ಮಾಡೋಕೆ ಸಾಧ್ಯ ಆಗತ್ತೆ. ಮತ್ತೊಮ್ಮೆ ಹೇಳ್ತೀನಿ, ದೆಹಲಿಯಲ್ಲಿ ನೀವು ಮಾಡಿದ್ದು ನಿಜವಾಗಿಯೂ ಶ್ಲಾಘನೀಯ. ಇನ್ನು ನೀವು ಮೇಕೆಗಳನ್ನ ಖರೀದಿ ಮಾಡಿದ್ರಿಂದ ಮುಸ್ಲಿಮರಿಗೆ ಈದ್ಗೆ ತಿನ್ನೋಕೆ ಮೇಕೆ ಸಿಗದೇ ಇರಲಿಲ್ಲ. ಆದ್ರೆ ಮೇಕೆ ಮಾರಾಟಗಾರರು ಹೆಚ್ಚುವರಿ ವ್ಯಾಪಾರ ಮಾಡಿದ್ರು. ನಿಮ್ಗೆ ಧನ್ಯವಾದಗಳು. ಅವರು ಸಾಮಾನ್ಯವಾಗಿ ಮಾರಾಟ ಮಾಡೋದಕ್ಕಿಂತ 124 ಹೆಚ್ಚು ಮೇಕೆಗಳನ್ನ ಮಾರಾಟ ಮಾಡಿದ್ರು. ಆದ್ರಿಂದ ಪ್ರಿಯ ಜೈನ ಬಾಂಧವರೇ, ಆರ್ಥಿಕತೆಗೆ ವಿಶೇಷವಾಗಿ ಅಂಚಿನಲ್ಲಿರುವ ಸಮುದಾಯದ ವ್ಯವಹಾರಗಳಿಗೆ ಸಹಾಯ ಮಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಿಮ್ಮ ಸಂಸ್ಕೃತಿ ಮತ್ತು ಶುದ್ಧತೆಯ ಕುರಿತು ಜನರಿಗೆ ನೀವು ಕಲಿಸೋಕೆ ಪ್ರಾರಂಭ ಮಾಡುವುದನ್ನ ನಾನು ಎದುರು ನೋಡ್ತಿದ್ದೀನಿ. ಅದಕ್ಕಾಗಿ ಎಲ್ಲ ಧರ್ಮದವರಿಗೂ ತಾರತಮ್ಯ ಮಾಡದೆ ನಿಮ್ಮ ಸೊಸೈಟಿಗಳಲ್ಲಿ ಮನೆಗಳನ್ನ ಖರೀದಿ ಮಾಡೋಕೆ ಅವಕಾಶವನ್ನ ಮಾಡಿಕೊಡಿ. ಇದರಿಂದ ಅವರೂ ನಿಮ್ಮಂತೆ ಆಗಬಹುದು. ನಾನು ನೀವು ಮಾಡಿದ ಸೇವೆಗಾಗಿ ಇಲ್ಲಿ ನಿಂತು ಚಪ್ಪಾಳೆಯನ್ನ ತಡ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ನಾನೀಗ ಕೂತು ಬಿರಿಯಾನಿ ತಿಂತಿದ್ದೀನಿ. ಈಗ ಎದ್ ನಿಂತು ಏನಾದ್ರೂ ಚಪ್ಪಾಳೆ ತಟ್ಟಿದ್ರೆ ಇಲ್ಲೆಲ್ಲ ಗಲೀಜಾಗ್ಬಿಡತ್ತೆ. ಇನ್ನು ನೀವು ಖರೀದಿ ಮಾಡಿದ ಆ 124 ಆಡುಗಳಿಗೆ ಈಗ ಏನಾಗತ್ತೆ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನೀವು ಅದನ್ನ ಚೆನ್ನಾಗಿ ಸಾಕಿ ಅವುಗಳು ಬಹಳಷ್ಟು ಮಕ್ಕಳನ್ನ ಹೆತ್ತು ಅವು ಮಾಂಸದ ಆಡುಗಳಾಗಿ ಬೆಳೆದ್ರೆ ಅವುಗಳನ್ನ ಮುಂದಿನ ಬಕ್ರೀದ್ ಸಮಯದಲ್ಲಿ ಪುನಃ ನೀವು ಮುಸ್ಲಿಮರಂತೆ ವೇಷಭೂಷಣ ಧರಿಸಿ ಖರೀದಿ ಮಾಡಬಹುದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ಅಗತ್ಯ. ಅದನ್ನ ನಿಮ್ಮ Vartha Bharati ಮಾಡ್ತಿದೆ. ನಮ್ಮನ್ನ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆಯೇ ನಮ್ಮಲ್ಲಿ ಪ್ರಸಾರವಾಗ್ತಿರುವ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ನಿಮ್ಮ ಪರಿಚಯಸ್ಥರಿಗೂ ಶೇರ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.